All right, yes, Niket Raj Maurya ಅವರೇ.
ಮೇಡಮ್, ನಾನು ನೋಡ್ತಾ ಇದ್ದೆ ಇಲ್ಲಿ ರಿಯಾಕ್ಷನ್ಸ್ ಕೊಡ್ತಿರೋದು. ನಾರಾಯಣ ಸ್ವಾಮಿ ಅವರು ಒಂಥರ ರಿಯಾಕ್ಷನ್ ಕೊಟ್ಟರು, ಬೇರೆ ಬೇರೆಯವರು ರಿಯಾಕ್ಷನ್ ಕೊಟ್ಟರು. ಆದರೆ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಆಗಿರುವಂಥ ಸದಾನಂದ ಗೌಡರು ಮಾತನಾಡಬೇಕಾದ್ರೆ ಭಾಳ ತೂಕವಾಗಿ ಒಂದು ಮಾತು ಹೇಳಿದ್ರು. ಅವ್ರು ಹೇಳಿದ್ರು, ಮಾತಾಡಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಏನೇನೋ ಭಾಷೆಗಳನ್ನು ಬಳಸೋದಲ್ಲ, ಸ್ವಲ್ಪ ತೂಕವಾಗಿ ಬೆಲೆ ಕೊಟ್ಟು ಮಾತನಾಡಬೇಕು, ಹಂಗಿದ್ರೆ ನಿಮ್ಮದು ಗೌರವ ಉಳಿಯುತ್ತೆ, ನಮ್ಮದು ಗೌರವ ಉಳಿಯುತ್ತೆ ಅನ್ನೋ ಥರದಲ್ಲಿ BJP ಪಕ್ಷದ ಒಬ್ಬ ಹಿರಿಯ ನಾಯಕನಾಗಿ ಅವರು ಆಡಿದಂಥ ಮಾತನ್ನ ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ನಾನು ಖಂಡಿತವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಯಾಕೆ ಅಂತಂದ್ರೆ ಅವರದ್ದೇ ಪಕ್ಷದಲ್ಲಿ, ನಮ್ಮದೇ ಪಕ್ಷದಲ್ಲಿ ಯಾರೋ ಒಬ್ರು ಈ ಥರ ತಪ್ಪು ಮಾಡಿದಾಗ ಹಿರಿಯರಾಗಿ ಈ ರೀತಿ ಕಿವಿ ಹಿಂಡೋ ಅಂತ ದೊಡ್ಡತನವನ್ನು ಅವ್ರು ತೋರಿಸಿದ್ದಾರೆ. ಅದಕ್ಕೋಸ್ಕರ ನಾನು ಸ್ವಾಗತವನ್ನು ಕೋರ್ತೇನೆ. ಬಹಳ ಮುಖ್ಯವಾಗಿ ಇವತ್ತು ನಾವೇನು ನೋಡ್ಬೇಕಿರೋದು ಅಂತಂದ್ರೆ
ಒಬ್ಬ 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 ಮಹಿಳಾ ಅಧಿಕಾರಿಯ ಬಗ್ಗೆ ಮಾತನಾಡಿರೋದಕ್ಕೆ ಇವ್ರಿಗೆ ಜಸ್ಟಿಫಿಕೇಶನ್ ಇಲ್ಲ. ಸಂಘದ ಹೆಸರು ಯಾಕೆ ತಗತ್ತೀರಿ ಅನ್ನೋದಕ್ಕೆ ಇವ್ರಿಗೆ ಹೊಟ್ಟೆ ಉರಿದೋಯ್ತು.
ಜಸ್ಟಿಫಿಕೇಶನ್ ಇಲ್ಲ
ಆದ್ರೆ ಒಬ್ಬ ಮಹಿಳಾ ಅಧಿಕಾರಿಯ ಬಗ್ಗೆ ಮಾತನಾಡಿರುವಂತಹ ವಿಚಾರವನ್ನ ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಈ ರಾಜಕಾರಣಿಗಳು ಒಂದು ಹೆಣ್ಣಿನ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋಕ್ ಆಗದೇ ಇರುವಂತಹ ಒಂದು ವಿಲಕ್ಷಣವಾದಂತಹ ವಾದವನ್ನ ಮುಂದಿಡ್ತಾ ಇದ್ದಾರಲ್ಲ, ಇಲ್ಲೇ ನಾವು ಹೆಣ್ಮಕ್ಳು ಸೋಲ್ತಾ ಇರೋದು.
ಅಲ್ಲ, ಖಂಡಿತವಾಗಿಯೂ ಇದು ಏನಾಗಿದೆ ಅಂತಂದ್ರೆ ಇವ್ರಿಗೆ ಬಾಯಲ್ಲಿ ಮಾತನಾಡಬೇಕಾದ್ರೆ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಭಾಷಣ ಮಾಡ್ತಾರೆ, ಬಾಯಲ್ಲಿ ಹೇಳಬೇಕಾದ್ರೆ ನಾವು ಮಹಿಳೆಯರಿಗೆ ರಿಸರ್ವೇಶನ್ ಕೊಡ್ತೀವಿ ಅಂತ ಭಾಷಣ ಮಾಡ್ತಾರೆ. ಯಾವುದೂ ಇಲ್ಲದೆ ಇವತ್ತು ಈ ಸಮಾಜದಲ್ಲಿ ಅಷ್ಟು ಎತ್ತರದಲ್ಲಿರುವಂಥ ಒಬ್ಬ ಹೆಣ್ಣುಮಗಳು ಶಾಲಿನಿ ರಜನೀಶ್ ಅವರು, ಅವರ ಆರ್ಟಿಕಲ್ಗಳನ್ನು ನಾವು ಅನೇಕ ವರ್ಷಗಳಿಂದ ಪತ್ರಿಕೆಗಳಲ್ಲಿ ನಾನು ವಿದ್ಯಾರ್ಥಿ ಜೀವನದಿಂದಲೂ ನಾನು ನೋಡ್ತಾ ಬಂದಿದ್ದೇನೆ. ಎಂಥ ಜ್ಞಾನ, ಎಂಥ ವಿಚಾರಧಾರೆ ಇರುವಂಥ ಹೆಣ್ಣುಮಗಳು. ಸೊ ಈ ಸರ್ಕಾರದ ಒಂದು ಅತ್ಯುನ್ನತ ಸ್ಥಾನದಲ್ಲಿರುವಂಥ ಒಬ್ಬ ಹೆಣ್ಣು ಮಗಳ ಬಗ್ಗೆ ಇವತ್ತು ರವಿಕುಮಾರ್ ಅವರು ಮಾತನಾಡುವಂಥ ಮಾತೇನಿದೆಯಲ್ಲ, ಇದು ಕೇವಲ ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಆಡಿರೋ ಮಾತಲ್ಲ, ಮನೆ ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡ್ತಾ ಇರುವಂಥ ಇಡೀ ಸ್ತ್ರೀ ಸಂಕುಲದ ಬಗ್ಗೆ ಅವ್ರು ಆಡಿರುವಂಥ ಅಪಚಾರದ ಮಾತು ಅಂತ ನಾನಾದ್ರೂ ಭಾವಿಸ್ತೇನೆ.
ಆಮೇಲೆ ಇವ್ರು ಹೇಳ್ತಾರೆ 24x7 ಕೆಲಸ ಮಾಡ್ತಾ ಇದ್ದಾರೆ, ಅದು ಹೊಗಳಿಕೆ ಅಂತ. ನೀವಲ್ಲಿ ತಗೊಳ್ತಾ ಇರೋದು ಏನು ಅಂತ ಇಲ್ಲಿಗೆ ಬಂದು ಅವರಿಗೆ ಈ ನಮ್ಮ ಮನೆಯವನ್ನ ಸ್ವೀಕರಿಸೋದಕ್ಕೆ ಪುರ್ಸತ್ತಿಲ್ಲ. ಯಾಕೆ ಅಂತಂದ್ರೆ ಅವರು ರಾತ್ರಿ ಹೊತ್ತು ಸರ್ಕಾರದ ಕೆಲಸ ಮಾಡ್ತಾರಂತೆ, ಬೆಳಿಗ್ಗೆ ಹೊತ್ತು ಮುಖ್ಯಮಂತ್ರಿಗಳ ಕೆಲಸ ಮಾಡ್ತಾರಂತೆ. ಇದು ಹೊಗಳಿಕೆ ಅಲ್ಲ, ಇದು ಅಪಹಾಸ್ಯ, ಇದು ತೆಗಳಿಕೆ, ಇದು ನಿಂದನೆ.
ಅಲ್ಲ, ಅದಕ್ಕೆ ಹಿಂದಿಯಲ್ಲಿ ಒಂದು ಮಾತಿದೆ,
ಇಲ್ಲಿ ಬರಕ್ ಅವ್ರಿಗೆ ಟೈಮ್ ಇಲ್ಲ, ಅವ್ರು ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ ಅಂತ.
ಭಾಷಾ ಏಕ್ ಹೇ ಭಾವ ಅನೇಕ್ ಹೇ ಅಂತ. ಇವರು ಬಾಯಲ್ಲಿ ಹೇಳಿದ್ದೊಂದು, ಹೇಳಿದ ನಂತರ ಒಂದು ರೀತಿ ವಿಕೃತವಾಗಿ ನಕ್ಕೊಂಡು ಮಾತಾಡೋದಿದೆಯಲ್ಲ, ಆ ಸಂದರ್ಭವೇ ಇವ್ರು ಏನನ್ನ ಹೇಳಕ್ ಹೊರಟಿದ್ರು, ಇವ್ರು ಏನನ್ನ ಸೂಚಿಸಕ್ ಹೊರಟಿದ್ರು ಅನ್ನೋದನ್ನ ಇಡೀ ಸಮಾಜಕ್ಕೆ ಎಚ್ಚರಿಸ್ತಾ ಇದೆ. ಬಹುಶಃ ನನಗನ್ಸುತ್ತೆ ಕರ್ನಾಟಕ ರಾಜ್ಯದಲ್ಲಿ ಹಿಂದೆ CT Ravi ಅವರು ಈ ಬೇಕಾದ್ರೆ ಈ ಸುಮ್ಮನೆ ವಾದಕ್ಕಾಗಿ ವಾದ ಮಾಡೋದಾದ್ರೆ ಈಗ ನನ್ನ ಬೇರೆ
ಬೇಡ ಸರ್, ನಿಮ್ ಕಾಂಗ್ರೆಸ್ ಲೀಡರ್ಸ್ದು ನನ್ನ ಹತ್ರ ಲೀಸ್ಟ್ ಇದೆ, ಎಲ್ಲರೂ ಅವರೇ.
ಅಲ್ಲಲ್ಲ ಇರಲಿ, ಅಲ್ಲಲ್ಲ
ಹಿಂಗಾಗಿ ನಾವು ಅದು ನಾವು ಕಾಂಗ್ರೆಸ್ ಸಾಚಾ BJP ಸಾಚಾ ಅಲ್ಲ, ಇವ್ರ ಸಾಚಾ ಅದೆಲ್ಲ ಬೇಡ, ಈಗ ಅದೆಲ್ಲ ಬೇಡ.
ಅಲ್ಲ ಇಲ್ಲ ಇಲ್ಲ ಮೇಡಮ್, ನಾನು ನೋಡಿ ಒಂದು ತಪ್ಪಿಗೆ ಇನ್ನೊಂದು ತಪ್ಪು ಸರಿಯಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಆದ್ರೆ ಎಲ್ಲರೂ ಅಂದಿದ್ದಾರೆ, ಎಲ್ಲರೂ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಅಲ್ಲ ಅಂತ ನಾನು ಹೇಳ್ತಾ ಇರೋದು.
ಅದನ್ನೇ ಕಾಂಗ್ರೆಸ್ನವ್ರು ಯಾರಾದ್ರೂ ಈ ತರ ಮಾತನಾಡಿದ್ರು ಅದನ್ನ ಸಮರ್ಥಿಸುವಂತ ಪ್ರಶ್ನೆನೇ ಇಲ್ಲ.
ಈಗ ನಮ್ಮ ಪಕ್ಷದಲ್ಲಿ ಯಾರಾದ್ರೂ ಒಬ್ಬ ನಾಯಕರು ಹಿಂಗ್ ಮಾತನಾಡಿದ್ರಪ್ಪ ಹೆಣ್ಮಕ್ಳ ಬಗ್ಗೆ ಅಂತಂದ್ರೆ ನಾನು ಇಲ್ಲಿ ಕೂತ್ಕೊಂಡು ಖಂಡಿತ ಸಮರ್ಥಿಸಲ್ಲ, ಖಂಡಿತ ಸಮರ್ಥಿಸಲ್ಲ.
ಸರಿ ಆಯ್ತು, ಹಂಗಾದ್ರೆ ಹೇಳಿ. ನಿನ್ನೆ ಹಂಗಾದ್ರೆ ಮುಖ್ಯಮಂತ್ರಿಗಳು ASP ಮೇಲೆ ಕೈ ಮಾಡಕ್ ಹೋದ್ರಲ್ಲ, ಅದು ಸರಿನಾ ತಪ್ಪ ಈಗ ಹೇಳಿ ನೀವು.
ಹಿಂದೆ ಮೇಡಮ್ ನೋಡಿ ನೋಡಿ, ನಾನು ಹೇಳ್ತಿರೋದು ಇಷ್ಟೇ, ಬಹಳ ಮುಖ್ಯವಾಗಿ ನಾನು ಹೇಳ್ತಿದ್ದೀನಿ ಇರ್ರಿ.
ಹಾ ಹೇಳಿ.
ನಾನೇನ್ರಿ ಮಾತಾಡಿದೆ, ನಿಮ್ಗೆ ಯಾಕೆ ನೋವುತ್ತೆ?
ಈ ವ್ಯಂಗ್ಯ ಕುಯುಕ್ತಿ ನೋಡಿ, ಈ ವ್ಯಂಗ್ಯ ಕುಯುಕ್ತಿಗಳಿಂದ ಮಾಡೋದು ಬಿಟ್ಬಿಟ್ಟು ಸಬ್ಜೆಕ್ಟ್ನ
ನೀವು ಹೇಳೋಣ, ನೀನು ಮಾತಾಡೋಣ, ನೀವು ಮಾತಾಡಿ ಮಾತಾಡಿ,
ಸರಿ ಸರಿ ಹೇಳಿ ಸರ್.
ವಿಷಯಾಧಾರಿತವಾಗಿ ಮಾತಾಡ್ರಿ.
ನಾನು ಮಾತಾಡೋದು.
ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ ನಿನ್ನೆ ನಡೆದಂಥ ಸಂದರ್ಭದಲ್ಲಿ. ಮುಖ್ಯಮಂತ್ರಿಗಳು ಸಹಜವಾಗಿ ನಾವು ನೋಡಿದ್ದೀವಿ, ಅವರು ಏನಯ್ಯ ನಿನಗೆ ಈ ಥರ ಇಷ್ಟೊಂದು ಅಶಿಸ್ತು ನಡೀತಾ ಇದೆ ಅನ್ನೋ ಸಂದರ್ಭದಲ್ಲಿ ಅವ್ರು ಕೈ ಎತ್ತಿದ್ದಾರೆ, ಒಡೆಯಕ್ಕೆ ಕೈ ಎತ್ತಿದ್ದಾರೆ ಅಂತಲ್ಲ.
ಈ ನೋಡಿ, ಈ ನಿಮ್ದು ಮಾತ್ರ ಹಿಂಗೆ, ಬೇರೆಯವ್ರದ್ದು ಮಾತ್ರ ಹಂಗೆ.
ಅಲ್ಲಲ್ಲ, ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ನಿಮ್ಗಿಷ್ಟ ಸರ್, ನಿಮ್ಮನ್ನ ನೀವು ಒಂದ್ ನಿಮಿಷ ತಡ್ರಿ.
ಒಂದ್ ಹೆಜ್ಜೆ ಹಿಂದೆ ಹೋಯ್ತಾರೆ ನೋಡಿ ಅವರು, ಒಂದ್ ಹೆಜ್ಜೆ ಹಿಂದೆ ಇಡ್ತಾರೆ.
ಹೌದೌದು ಸರ್, ಒಂದ್ ನಿಮಿಷ.
ಪ್ರದೀಪ್ ಜಿ
ಅಲ್ಲ ಅಲ್ಲ ಅಲ್ಲ, ಅದಕ್ಕೂ ಕಾನೂನುಗಳಿವೆ, ಅದಕ್ಕೂ ಕಾನೂನುಗಳಿವೆ.
ರಾಜೀನಾಮೆ ಯಾಕ್ರಿ ಕೊಡಕ್ ಹೋದ್ರು ಮತ್ತೆ ಅವರು?
ಬಟ್ ಒಂದು ಸತ್ಯ ಸರ್, ಏನು ಅಂತಂದ್ರೆ ನನಗನ್ಸಿದ ಮೆಟ್ಟಿಗೆ ಈ ರಾಜ್ಯದಲ್ಲಿರುವಂತಹ ಅದು IAS ಕೇಡರಿಂದ ಹಿಡಿದು ನೀವು ಡಿ ದರ್ಜೆಯ ನೌಕರರವರಿಗೆ, ಅಧಿಕಾರಿಗಳಿಗೆ, ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾದಂತಹ ಗೌರವ ಇಲ್ಲ.
ಸತ್ಯ ಅದು.
ಅವರನ್ನ ಅತ್ಯಂತ ಕೀಳಾಗಿ ನಡೆಸ್ಕೊತಿದ್ದೀರಾ. ಯಾವುದೇ ಘಟನೆ ನಡೆದ್ರು ಫಸ್ಟ್ ನೀವು ನೇತಾಕೋದ ಅಧಿಕಾರಿಗಳನ್ನ, ದೊಡ್ಡ ದೊಡ್ಡವರನ್ನ ಬಿಡ್ತಾರೆ, ಅಧಿಕಾರಿಗಳನ್ನ ನೇತಾಕ್ತಾರೆ.
ಮೇಡಮ್ ಇಲ್ಲ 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 madam, madam I object you, I object you.
ಇದು ನಡ್ಕಂಡೇ ಬಂದಿದೆ. ಹೀಗಾಗಿ ಅಧಿಕಾರಿಗಳ ಮೇಲೆ ಗೌರವ ಇಲ್ಲ.
ನಾನು ಯಾಕೆ ಅಂತಂತಂದರೆ ಸಾರಾಸಗಟಾಗಿ ನಾವು ಅಧಿಕಾರಿಗಳನ್ನೆಲ್ಲ ತಲೆ ಮೇಲೆ ಇಟ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ.
ಹೇಳಿ. ಹಾ ಹೇಳಿ.
ನಾನು ಅದನ್ನು ಯಾರೋ ಒಬ್ಬರು ವಿಷಯವಾಗಿ ಹೇಳ್ತಾ ಇಲ್ಲ. ಯಾಕೆಂದರೆ ಇವತ್ತು ಸರ್ಕಾರದೊಳಗಡೆ ಅಧಿಕಾರಿಗಳು ಎಷ್ಟೆಲ್ಲ ಮಾಡ್ತಿದ್ದಾರೆ, ಅವ್ರು ಯಾವ ರೀತಿ ನಡ್ಕೊಳ್ತಿದ್ದಾರೆ, ಅದು ಬೇರೆದೇ ಸಬ್ಜೆಕ್ಟ್ ಅದು. ನಾವು ಒಂದು ಸರ್ಕಾರವನ್ನು ನಡೆಸಬೇಕಾದ್ರೆ, ಈಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು, ಯಡಿಯೂರಪ್ಪನವ್ರ ಬಗ್ಗೆ ಏನು ಮಾತಿತ್ತು ಅವತ್ತು?
ಆಲ್ ರೈಟ್,
ಅಧಿಕಾರಿಗಳ ಮೇಲೆ ಹಿಡಿತ ಸಾಧಿಸ್ತಾರೆ. ದೇವೇಗೌಡರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು, ನಾನು ಪಕ್ಷಾತೀತವಾಗಿ ಮಾತನಾಡ್ತಾ ಇದ್ದೀನಿ. ದೇವೇಗೌಡರು ಮಾತನಾಡ್ತಾರೆ ಅಂತಂದ್ರೆ ಅಧಿಕಾರಿಗಳ ಮೇಲೆ ಒಂದು ಹಿಡಿತ ಇರ್ತಿತ್ತು. ಸಿದ್ದರಾಮಯ್ಯನವರು ಕೂಡ ಅವ್ರ ಬಗ್ಗೆ ಅಧಿಕಾರಿಗಳಿಗೊಂದು ಭಯ ಇದೆ.
ನೋಡಿದೀವಿ ಸಿದ್ದರಾಮಯ್ಯನವ್ರು ಹಿಡಿತಾ ಭಾರಿ ಚೆನ್ನಾಗಿ ಹಿಡಿತಾ ಇದೆ, ಒಡೆಯಕ್ಕೆ ಹೋಗ್ತಾ ಇದಾರೆ ಅವರು.
ಅಲ್ಲಲ್ಲ ನೋಡಿ madam, no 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 no, ಇಲ್ಲ ಇಲ್ಲ.
ಕಂಟ್ರೋಲೇ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅವ್ರಿಗೆ ಕೈ ಎತ್ತಕ್ಕೆ ಹೋಗ್ತಾ ಇದ್ದಾರೆ.